सहनाववतु सहनौ भुनक्तु सह वीर्यं करवावहै। तेजस्वी नावधीतमस्तु मा विद्विषावहै। ॐ ಶಾಂತಿ ಶಾಂತಿ ಶಾಂತಿಃ.
ಅದು ಅಣ್ಣ ತಂಗಿಯರ ಹಬ್ಬ ಅಂತ ಆಚರಿಸ್ತಾರೆ. ಅನೇಕ ವರ್ಷಗಳಿಂದ ಈ ಹಬ್ಬ ಪ್ರಚಲಿತ ಇದೆ. ಇದಕ್ಕೆ ಮೊದಲಿನ ಕಾಲದಲ್ಲಿ ನೂಲು ಹುಣ್ಣಿಮೆ ಅಂತ ಆಚರಿಸ್ತಿದ್ರು. ಏನಂತೀರಿ ನೀವೆಲ್ಲ? ನೂಲು ಹುಣ್ಣಿಮೆ ಅಂತೀರ? ನೂಲು ಹುಣ್ಣಿ ಅಂತೀರಿ. ನೂಲು ಹುಣ್ಣಿಮೆ ಅಂದ್ರೆ ಏನು? ಆ ನೂಲು ಹುಣ್ಣಿಮೆಯ ದಿನ ಮನೆಗೆ ಪುರೋಹಿತರು ಬಂದು ಒಂದು ನೂಲೆಳೆಯನ್ನ ಮನೆಯ ಯಜಮಾನನಿಗೆ ಕಟ್ತಿದ್ರು. ಎಲ್ರಿಗಲ್ಲ, ಯಾರಿಗೆ ಕಟ್ತಿದ್ರು? ಮನೆ ಯಜಮಾನನಿಗೆ ಕಟ್ಟಿ ಪ್ರತಿಜ್ಞೆ ಮಾಡಿಸ್ತಿದ್ರು. ಏನ್ ಪ್ರತಿಜ್ಞೆ ಮಾಡಿಸ್ತಿದ್ರು? ಆ ಮನೆ, ಆ ಕುಲ, ಆ ಧರ್ಮ, ಅದ್ರ ಭಾರ ಯಾರ ಮೇಲಿದೆ? ಮನೆ ಯಜಮಾನನ ಮೇಲಿದೆ. ಅದರ ರಕ್ಷಣೆ ಮಾಡಬೇಕು, ಅದರ ನಿಯಮಗಳ ರಕ್ಷಣೆ ಮಾಡಬೇಕು. ಆ ಒಂದು ನಿಯಮ, ಸಂಯಮ, ಕುಲ, ಅದರ ರಕ್ಷಣೆಗಾಗಿ, ಧರ್ಮದ ರಕ್ಷಣೆಗಾಗಿ ಅವ್ರು ಆ ನೂಲೆಳೆಯನ್ನ ಕಟ್ಟಿ ಪ್ರತಿಜ್ಞೆ ಮಾಡಿಸಿ ಹೋಗ್ತಿದ್ರು. ಅದಕ್ಕೆ ನೂಲು ಹುಣ್ಣಿಮೆ ಅಂತ ಆಚರಿಸಲಾಗ್ತಿತ್ತು. ಆ ಮನೆಯ ರಕ್ಷಣೆಯ ಭಾರ ಮನೆ ಯಜಮಾನನ ಮೇಲಿತ್ತು. ಕಾಲಾನಂತರ ಅದು ಬದಲಾಗ್ತಾ ಬದಲಾಗ್ತಾ ಯುದ್ಧಕ್ಕೆ ಹೋಗುವಂತಹ ಯೋಧರಿಗೂ ಆ ನೂಲೆಳೆಯನ್ನ ಕಟ್ಟಲಾಗ್ತಿತ್ತು. ಅದು ಯಾಕೆ ಕಟ್ತಿದ್ರು? ಸಹೋದರಿಯರು ಕಟ್ತಿದ್ರು, ತಾಯಿ ಕಟ್ತಿದ್ರು, ಆ ಮನೆಗೆ ಯಾವುದೇ ಹೆಣ್ಣು ಮಗಳು ಕಟ್ತಿದ್ರು. ಪತ್ನಿ ಆಗಿರ್ಬೋದು, ಸಹೋದರಿ ಆಗಿರ್ಬೋದು, ತಾಯಿ ಆಗಿರ್ಬೋದು. ಯುದ್ಧಕ್ಕೆ ಹೋಗುವಂತಹ ಯೋಧರಿಗೆ ಆ ನೂಲೆಳೆಯನ್ನ ಕಟ್ಟಿ ತಿಲಕ ಇಟ್ಟು ಕೈಯಲ್ಲಿ ಖಡ್ಗ ಕೊಟ್ಟು ವಿಜಯಿಯಾಗಿ ಬಾ ಅಂತ ಹರಸಿ ಯುದ್ಧ ಭೂಮಿಗೆ ಕಳಿಸಿಕೊಡ್ತಿದ್ರು. ಅಲ್ಲೂ ನೂಲೆಳೆ ಇತ್ತು, ಧರ್ಮದ ರಕ್ಷಣೆಗಾಗಿ, ನಿಯಮ ಸಂಯಮಗಳ ರಕ್ಷಣೆಗಾಗಿ. ಇಲ್ಲಿ ದೇಶದ ರಕ್ಷಣೆಗಾಗಿ, ರಾಜ್ಯದ ರಕ್ಷಣೆಗಾಗಿ ಕಂಕಣ ಕಟ್ಲಾಗ್ತಿತ್ತು. ಹೀಗೆ ಬದಲಾಗ್ತಾ ಬದಲಾಗ್ತಾ ಯಾವ ಸಮಯದಲ್ಲಿ ಸ್ವಲ್ಪ ನಮ್ಮ ದೇಶದಲ್ಲಿ ಬೇರೆ ದೇಶದವರ ದಬ್ಬಾಳಿಕೆ ನಡೀತು, ಆ ಸಮಯದಲ್ಲಿ ತಮ್ಮ ತಮ್ಮ ರಾಜ್ಯದ ರಕ್ಷಣೆಗೆ ಯಾರು ಯಾರಿಗೆ ರಾಖಿಯನ್ನ ಕಟ್ತಿದ್ರೋ ಅವರು ರಕ್ಷಣೆಯ ಭಾರ ಹೊತ್ಕೊಳ್ತಿದ್ರು. ಇದನ್ನ ಇತಿಹಾಸದಲ್ಲಿ ನಮಗ್ ನೋಡ್ಲಿಕ್ಕೆ ಸಿಗುತ್ತೆ. ರಾಜ್ಪೂತ್ ರಾಣಿ ಪದ್ಮಾವತಿ ಮೊಘಲ್ ಸಾಮ್ರಾಟ್ ಹುಮಾಯೂನನಿಗೆ ರಾಖಿಯನ್ನ ಕಳಿಸಿ ತನ್ನ ರಾಜ್ಯದ ರಕ್ಷಣೆಯನ್ನ ಬೇಡಿದ್ಲು. ಆತ ಬಂದು ಅವಳಿಗೆ ರಕ್ಷಣೆ ನೀಡಿದ, ಆ ರಾಜ್ಯಕ್ಕೆ ರಕ್ಷಣೆ ನೀಡಿದ, ಯುದ್ಧದಲ್ಲಿ ಸಹಯೋಗ ನೀಡಿದ. ಇದನ್ನ ನಾವು ಇತಿಹಾಸದಲ್ಲಿ ಕೇಳ್ತೀವಿ. ಯಮುನೆ ಯಮನಿಗೆ, ಹೀಗೆ ನೂರಾರು ಕಥೆಗಳು ಇದಾವೆ ಅದರಲ್ಲಿ. ಅಂದ್ರೆ ರಾಖಿ ಕಟ್ಟೋದು ಅಂದ್ರೆ ಏನರ್ಥ? ರಕ್ಷಣೆಯ ಭಾರವನ್ನ ಹೊರಿಸೋದು.
ಸ್ವೀಟ್. ನಾನು ಈ ಮೊದಲು ಹೇಳ್ತಿದ್ದೆ, ಭಗವಂತ ಮಕ್ಕಳಿಗೆ ಏನಂತಿದ್ರೆ ಟೋಲ್ ಪುಟ್ ಸ್ವೀಟ್ ಚೈಲ್ಡ್. ನಿಮಗೆ ಆಶ್ಚರ್ಯ ಅನ್ನಿಸ್ಬೋದು, ಈ ಆಶ್ರಮ ಪ್ರಾರಂಭವಾದಾಗ ಇದರೊಳಗೆ ಬಂದವರು 300 ಜನ. ಅವರ ವಯಸ್ಸು 5 ವರ್ಷದಿಂದ 21. 5 ವರ್ಷ, 5 ವರ್ಷ ಇಂಥ ಚಿಕ್ಕ ಚಿಕ್ಕವರಿಗೆ ಬಾಬಾ ತಗೊಂಡು ಅವರ ಸಂಸ್ಕಾರಗಳಲ್ಲಿ ಪರಿವರ್ತನೆ ತಂದು ಅವರಿಗೆ ವಿಶ್ವ ಸೇವೆ ಮಾಡ್ತಕ್ಕಂಥ ತಾಕತ್ತು ಕೊಟ್ಟರು ಶಿವಬಾಬಾ. ಏನು ಆದ್ರೆ ನಾವು ಇವತ್ತೇನ್ ಮಾಡ್ತೇವೆ? ಹೆಸರು ಚೆನ್ನಾಗಿರ್ತದೆ, ಅಪ್ಪ ಮಕ್ಕಳದೇನಿರ್ತದೆ, ಚಿಂಟು ಪಿಂಟು ಏನೇನೋ ಹೆಸರು ಇಡ್ತಾರೆ. ಅದಕ್ಕೆ ಈ ಸಂಸ್ಥೆ ಏನ್ ಕೆಲಸ ಮಾಡ್ತದೆ? ಸಂಸ್ಕಾರ ಪರಿವರ್ತನೆ. ಆಶ್ಚರ್ಯ ಆಗ್ತದೆ, ನಿನ್ನೆ ತನಕ ಈತ ಹೀಗಿದ್ದಲ್ಲ, ಇವತ್ತು ಇದ್ಕಿದ್ದಂಗೆ ಹೆಂಗಾದ? ಇನ್ನೊಬ್ಬರು ಹೇಳ್ಬೋದು ಬ್ರಹ್ಮಕುಮಾರಿ ಜಾದ ಆದ್ರೆ ಜಾದ ಚೆನ್ನಾಗಿದೆ ಅಲ್ಲ, ಬ್ರಹ್ಮಕುಮಾರಿಯರಿಂದ ಸಿಕ್ಕ ಜಾದ ಚೆನ್ನಾಗಿದೆ. ಯಾಕೆ ಅಂದ್ರೆ ಇದರಿಂದ ಜೀವನ ಪರಿವರ್ತನೆ ಆಗ್ತದೆ.
ಇಡೀ ಕಲಬುರಗಿ ಜಿಲ್ಲೆಯಲ್ಲಿ ಫಸ್ಟ್ ಸೆಂಟರ್ ಚಾಲು ಆಗಿದ್ದು ರುದ್ರವಾಡಿ ಮತ್ತು ಆಳಂದದಿಂದ. ಮತ್ತು ಈ ವರ್ಷ ಫಸ್ಟ್ ರಕ್ಷಾಬಂಧನ ಕಾರ್ಯಕ್ರಮ ಶುರು ಆಗೋದು ಆಳಂದದಿಂದ. ವಿಶೇಷವಾಗಿ ಅಣ್ಣವರು ಮತ್ತು ಅಕ್ಕವರ ಪ್ರೇರಣೆ ಮೇರೆಗೆ ಮಧುಬನದಲ್ಲಿ ವಿಶೇಷ ಹಿರಿಯ ಅಣ್ಣಂದಿರ ಯೋಗ ತಪಸ್ಸಿನ ಕಾರ್ಯಕ್ರಮ ಇತ್ತು. ಒಂದು 3 ದಿವಸದ ಯೋಗ ತಪಸ್ಸಿನ ಕಾರ್ಯಕ್ರಮದಲ್ಲಿ ಎಲ್ಲ ಮಹಾರಥಿಗಳು, ಜ್ಞಾನಿಗಳು ಕ್ಲಾಸ್ ತಗೊಂಡ್ರು. ಅವರೆಲ್ಲರ ಹೇಳುವ ಉದ್ದೇಶ ಇಷ್ಟೇ ಇತ್ತು, ಬ್ರಹ್ಮಕುಮಾರಿ ಈಶ್ವರೀಯ ವಿಶ್ವವಿದ್ಯಾಲಯ ಕಡೆ ಇವತ್ತು ಹೊರಗಿನ ಪ್ರಪಂಚ ಇಡೀ ವಿಶ್ವನೇ ನೋಡ್ತಾ ಇದೆ.
ಅದಕ್ಕೆ ನಮ್ಮ ಪ್ರತಿಯೊಬ್ಬ ಬ್ರಹ್ಮಕುಮಾರ್ ನಮ್ದೆಲ್ಲ ಲಕ್ಷ್ಯ ಏನಂದ್ರೆ, ಶಿವಬಾಬು ಅವ್ರು ಹೇಳ್ತಕ್ಕಂಥ ಜ್ಞಾನ ಮುರಳಿಯನ್ನ ಸಂಪೂರ್ಣ ನಾವು ಜೀವನದಲ್ಲಿ ಆಚರಣೆಯಲ್ಲಿ ತರಬೇಕು. ನಮ್ಮ ಪ್ರತಿಯೊಂದು ಮಾತು ಮಧುರವಾಗಿರಬೇಕು, ನೋಡುವ ದೃಷ್ಟಿ ಮತ್ತು ನಾವು ಎಲ್ಲಿ ಇರ್ತೀವಿ ಆ ಒಂದು ಸ್ಥಳವನ್ನ ನಾವು ಅವ್ಯಕ್ತ ವಾತಾವರಣ, ಒಂದು ಪವಿತ್ರ ದಿವ್ಯತೆಯ ಅನುಭವ ಆಗಬೇಕು. ನಾವು ಯಾರಿಗೆ ಭೇಟಿ ಆದರೂ ಕೂಡ ಅವರಿಗೆ ಒಂದು ಏನೋ ವಿಶೇಷ ಶಕ್ತಿ ನಮ್ಮಿಂದ ಸಿಕ್ಕಿದೆ ಅಂತಕ್ಕಂಥ ಅನುಭವ ಆಗ್ಬೇಕು. ಅಂತ ಒಂದು ಪವರ್ಫುಲ್ ಸ್ಥಿತಿ ನಮ್ಮದು ಆಗ್ಬೇಕು ಅಂತ ಮೌಂಟ್ ಅಬುದಲ್ಲಿ ಯೋಗ ಪಟ್ಟಿ ಕಾರ್ಯಕ್ರಮದಲ್ಲಿ ಹೇಳಿದ್ರು. ಭಗವಂತ ಹೇಳ್ತಾ ಇದ್ರು, ಯಾವುದೇ ಪ್ರತಿಯೊಬ್ಬ ಬ್ರಹ್ಮಕುಮಾರ ಆಗ್ಬೇಕಾದ್ರೆ ಅವ್ರ ಬಳಿ ಏನಾದ್ರು ಒಂದು ವಿಶೇಷ ಒಳ್ಳೆ ಗುಣ ಇದ್ದಾಗೆ ಭಗವಂತ ಅವ್ರಿಗೆ ಸೆಲೆಕ್ಟ್ ಮಾಡಿರ್ತಾರೆ. ಯಾಕಂದ್ರೆ ಭಗವಂತನ ಸೆಲೆಕ್ಷನ್ ಅಂದ್ರೆ ಸುಮ್ಮನೆ ಇರಲ್ಲ. ಪ್ರತಿಯೊಬ್ಬರ ಬಳಿ ಒಂದು ವಿಶೇಷ ಒಳ್ಳೆ ಗುಣ ಇದ್ದೇ ಇರ್ತದೆ, ಯಾರು ಬ್ರಹ್ಮಕುಮಾರ ಕುಮಾರಿಯರಾಗಿದ್ದಾರೆ. ಅದಕ್ಕೆ ಮಹಾರಥಿಗಳು ಇಷ್ಟೇ ಹೇಳಿದ್ರು, ಪ್ರತಿಯೊಬ್ಬರ ಬಳಿ ಒಂದು ವಿಶೇಷ ಗುಣ ಇರ್ತದಲ್ಲ, ಆ ವಿಶೇಷ ಗುಣನೇ ನೋಡ್ರಿ, ಉಳ್ದದ್ ನೋಡಕ್ ಹೋಗ್ಬೇಡ್ರಿ. ಯಾಕಂದ್ರೆ ಭಗವಂತ ವಿಶೇಷ ಇದ್ದಾಗೆ ಸೆಲೆಕ್ಟ್ ಮಾಡಿರ್ತಾನ. ಆ ಒಂದು ವಿಶೇಷ ಗುಣ ಏನ್ ಮಾಡ್ಬೇಕಂದ್ರೆ ವಿಶ್ವ ಪರಿವರ್ತನೆಯ ವಿಶ್ವ ಕಲ್ಯಾಣದ ಸೇವೆಯಲ್ಲಿ ನಾವು ಆ ಗುಣವನ್ನ ಉಪಯೋಗ ಮಾಡ್ತೀವಿ. ಈ ರೀತಿಯಾಗಿ ಅನೇಕ ಒಳ್ಳೆ ಒಳ್ಳೆಯ ಅನುಭವ ಮೌಂಟ್ ಅಬು ರಾಜಸ್ಥಾನದಲ್ಲಿ ಅನುಭವ ಆಯಿತು.
ಕೂತ್ಕೊಂಡು ಪರಮಾತ್ಮನ ಪರಿಚಯನ ತಿಳ್ಕೊಂಡಿರೋ ನಿಮ್ಗೆಲ್ರಿಗೂ ಬಂದಿರೋ ಸಲುವಾಗಿ ಧನ್ಯವಾದಗಳು.